ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಂಡ್ಯದವರು ಛತ್ರಿಗಳು ಎಂಬ ಶಬ್ದ ಬಳಸಿ ಅವಮಾನ ಮಾಡಿದ್ದು ಕೂಡಲೇ ಮಂಡ್ಯಕ್ಕೆ ಬಂದು ಕ್ಷಮೆಯಾಚನೆ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ರೈತಪರ ಹೋರಾಟಗಾರರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಎಚ್ಎಸ್ ಚಂದ್ರಶೇಖರ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉನ್ನತ ಸ್ಥಾನ ಅಲಂಕರಿಸಿರುವ ಡಿಕೆ ಶಿವಕುಮಾರ್ ಸದರಿ ಮಾತನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹೇಳಿರೋದೋ ಅಥವಾ ಮಂಡ್ಯ ಜನತೆಗೆ ಹೇಳಿರುವುದೋ ಸ್ಪಷ್ಟಪಡಿಸಬೇಕೆಂದರು. ರಾಜ್ಯದ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿದ್ದು ಇಂತಹ ಹೇಯಕರ ಪದ ಬಳಸಿ ಮಾತನಾಡಿರುವುದು ಅವರ ಯೋಗ್ಯತೆಯನ್ನ ತೋರುತ್ತೆ. ಕೂಡಲೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಡಿಸಿಎಂ ಹುದ್ದೆಯನ್ನ ತ್ಯಜಿಸಿ ಕೃಷಿ ಸಚಿವ ಮಂಡ್ಯದ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರಿಗೆ ನೀಡಬೇಕು ಅಂತ ತಾಕೀತು ಮಾಡಿದರು.
ಸನ್ಮಾನ್ಯ DK Shivakumar ಅವರು, ಸನ್ಮಾನ್ಯ ಅಂತ ಯೂಸ್ ಮಾಡಬಾರ್ದು, ಆದರೂ ಯಾಕೆಂದರೆ ಒಂದು ಸ್ಥಾನದಲ್ಲಿ ಸ್ಥಾನ ಕೊಡ್ತಾ ಇದ್ದೀನಿ ಗೌರವನ. ಮಂಡ್ಯ ಜನತೆಯ ಛತ್ರಿಗಳು ಹಂಗಂದ್ರೆ ಅರ್ಥ ಏನು ಅಂತ ಗೊತ್ತಾಗಲಿಲ್ಲ. ಛತ್ರಿಗಳು ಅಂದ್ರೆ ಏನು, ಏನಕ್ಕೋಸ್ಕರ ಈ ಭಾಷೆನ ಉಪಯೋಗಿಸಿದ್ರು, ಈ ಭಾಷೆ ಏತಕ್ಕೋಸ್ಕರ ಉಪಯೋಗಿಸಿದ್ರು ಅಂತ ಗೊತ್ತಾಗಲಿಲ್ಲ. ಅವರು ಇದ್ರ ಬಗ್ಗೆ ಮಂಡ್ಯಕ್ಕೆ ಬಂದು ಕ್ಷಮಾಪಣೆ ಕೇಳಬೇಕು. ಜೊತೆಗೆ ಒಂದು ಒಳ್ಳೆ ಉದ್ದರ್ತಕ್ಕಂಥ DK Shivakumar ಅವರು, ಇವರ ಹಿನ್ನೆಲೆ ಏನು, ಇವರು ಎಲ್ಲಿದ್ದರು, ಹೇಗಿದ್ರು, ಎಲ್ಲಿಂದ ಬಂದರು, ಎಲ್ಲಿದ್ದರು, ಎಲ್ಲಿಂದ ಬಂದರು, ಅದನ್ನು ಮೊದಲು ತಿಳ್ಕೋಬೇಕು DK Shivakumar ಅವರು. ಮಂಡ್ಯ ಜನ ಅಕ್ಕರೆಯ ಸಕ್ಕರೆಯ ಜನ, ನಮ್ಮನ್ನು ಹೀಯಾಳಿಸ್ತೀರಿ ಅಂದರೆ ಅರ್ಥ ಇಲ್ಲ. ಹೀಯಾಳಿಸ್ಬಾರ್ದಾಗಿತ್ತವರು. ನಾವು ನಮ್ಮ ಹತ್ರ ಬಂದು ಭಿಕ್ಷೆ ಬೇಡದ DK Shivakumar ಭಿಕ್ಷೆ ಬೇಡಿದ್ದವ್ರು ನಮ್ಮ ಹತ್ರ ಒಂದು 7 ಸೀಟ್ ಗೆದ್ಕೊಡ್ಬೇಕು ನಮಗೂ ಅಂತ ಅಂತೆಲ್ಲ 6 ಸೀಟ್ ಕೊಟ್ಟಂಥ ಈ ಜಿಲ್ಲೆ, ಈ ಕಬ್ಬಿನ ಜಿಲ್ಲೆ, ಸಕ್ಕರೆ ನಾಡು, ನನ್ನ ರೈತರಿಗೆ, ನನ್ನ ಜನಕ್ಕೆ ಅವಮಾನ ಅಂತ ಆ ಮಾತದು. ಅದನ್ನು ಸಮರ್ಥಿಸ್ಕೊಂಡಿದ್ದಾರಂತೆ. ಏನಕ್ಕೆ ಸಮರ್ಥಿಸ್ಕೊಂಡಿದ್ದಾರೆ ಗೊತ್ತಿಲ್ಲ. ಏನು ಸಮರ್ಥನೆ ಏನದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನಮ್ಗೆ ಉತ್ತರ ಕೊಡ್ಬೇಕು ಮಂಡ್ಯ ಜನತೆಗೆ. ಇಲ್ಲ ಅಂದರೆ ಮುಂಬರುವ ಚುನಾವಣೆಯಲ್ಲಿ ನಾವು ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಿದೆ. ಎಲ್ಲ ನಮ್ಮ ಕೈಲೇ ಇದೆ ಬ್ರೇಕ್, ಅವನ ಹತ್ರ ಏನಿಲ್ಲ. ಇವತ್ತು ಹನಿ ಟ್ರ್ಯಾಪ್ ಅಂತೆಲ್ಲ ಮಾಡ್ಕೊಂಡು ಕೂತವ್ರೆ, ಏನ್ರಿ ಇದೆಲ್ಲ ಅಸಹ್ಯ ಇದು. ಅಂತ ಸ್ಥಾನದಲ್ಲಿ ಕೂತ್ಕೊಂಡು ಆ ದೇವಸ್ಥಾನ, ಅದು ವಿಧಾನಸೌಧ ಒಂದು ದೇವಸ್ಥಾನ ಇದ್ದಂಗೆ 224 ಜನ ಕೂತ್ಕೊಂಡು ಅಂಥದ್ದೆಲ್ಲ ಉಪಯೋಗಿಸೋದು, ವಿಡಿಯೋ ಚಿತ್ರ ಮಾಡೋದು, ಎಲ್ಲ ಮಾಡೋದು ತುಂಬ ಅಸಹ್ಯವಾದ ಕಾರ್ಯಕ್ರಮಗಳು. ಜೊತೆಗೆ ಆದ್ದರಿಂದ ಈ ಕೂಡಲೇ DK Shivakumar ಎಚ್ಚರಿತ್ತು. ಕಾಂಗ್ರೆಸ್ಸಿನ 6 ಜನ ಶಾಸಕರು ಏನು ಮಾಡ್ತಾ ಇದ್ದಾರೆ? ನಮ್ಮ ಜನ 7 ಜನ ಇದ್ದಾರೆ, 7 ಜನ ಏನು ಮಾಡ್ತಾ ಇದ್ದಾರೆ? ಆದಷ್ಟು ಬೇಗ KPCC ಸ್ಥಾನಕ್ಕೆ DK Shivakumar ರಾಜೀನಾಮೆ ಕೊಡಬೇಕು. ಆ ಸ್ಥಾನದಲ್ಲಿರುವಂಥ ಅರ್ಹತೆ ಇಲ್ಲ ಅವರಿಗೆ. ಒಂದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಅಂತಂದರೆ ಒಂದು ರಾಷ್ಟ್ರೀಯ ಪಕ್ಷ, ಅಲ್ಲಿ ಕೂತ್ಕೊಳ್ಳುವಂಥ ಯೋಗ್ಯತೆಯೇ ಇಲ್ಲ ಅವರಿಗೆ. ರಾಜೀನಾಮೆ ಕೊಡಬೇಕು. ಜೊತೆಗೆ DCM ಇದೆಯಲ್ಲ ಹುದ್ದೆ, ಆ ಹುದ್ದೆನ ತ್ಯಾಗ ಮಾಡಬೇಕು. ಒಂದು 2 ವರ್ಷ ನನ್ನ ಜಿಲ್ಲೆಗೆ 7 ತಾಲೂಕು 7 ಶಾಸಕರಿದ್ದ ಜಿಲ್ಲೆಗೆ ಆ DCM ಹುದ್ದೆನ ಎನ್ ಚಲುವರಾಯಸ್ವಾಮಿ ಅವರು ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಉಪಾಧ್ಯಕ್ಷ ಎಂಕೆ ಸಂಜಯ್ ಕುಮಾರ್ ಮಾತನಾಡಿ, ಮಂಡ್ಯದ ಜನತೆಗೆ ಛತ್ರಿ ಪದ ಬಳಕೆ ಅಕ್ಷಮ್ಯ ಅಪರಾಧ. ಕೂಡಲೇ ಮಂಡ್ಯಕ್ಕೆ ಬಂದು ಕ್ಷಮೆಯಾಚನೆ ಮಾಡದಿದ್ದರೆ ಕಪ್ಪು ಬಟ್ಟೆ ಪ್ರದರ್ಶಿಸಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ನೀವಿವತ್ತು ಕುಂತಿರ್ತಕ್ಕಂಥ ಸ್ಥಾನ ಸಂವಿಧಾನದಲ್ಲಿ ಎಂಥ ಒಂದು ಸ್ಥಾನ ಅನ್ನೋದು ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ನೀವೊಬ್ಬ ಉಪಮುಖ್ಯಮಂತ್ರಿಯಾಗಿ ಮಂಡ್ಯ ಜಿಲ್ಲೆ ಜನತೆ ಬಗ್ಗೆ ಮಾತಾಡ್ತೀರಾ ಅಂತಂದರೆ ಇದೇ ನಿಮ್ಮ ಗುರು ದಿವಂಗತ SM Krishna ಸಾಹೇಬರು, ಅವ್ರ ಗರಡಿಲಿ ಬೆಳೆದವ್ರು ನೀವು. ಅವ್ರು ಯಾವ ಜಿಲ್ಲೆಯವರು ಸ್ವಾಮಿ? ನಿತ್ಯ ಸಚಿವರು ಶಂಕರಲಿಂಗೇಗೌಡರು, ಶಂಕರೇಗೌಡರು, ಅವ್ರು ಯಾವ ಜಿಲ್ಲೆ ಸ್ವಾಮಿ? ನಿತ್ಯ ಸಚಿವರು ಅವರು. ಇವತ್ತು ಅಂಥವ್ರ ಗರಡಿಲಿ ಬೆಳೆದು ತಾವು ಇವತ್ತು ಮಂಡ್ಯ ಜಿಲ್ಲೆ ಜನತೆನ ನೀವು ಛತ್ರಿಗಳು ಅಂತ ಕರೀತಾರೆ ಅಂತಂದರೆ ನೀವಿನ್ನೇ ನಿಮ್ಮನ್ನು ಏನಂತ ಕರಿಬೇಕು ನಾವು? ಇದೆಷ್ಟು ಮಟ್ಟಿಗೆ ನ್ಯಾಯ ಇದು? ಈ ಕೂಡಲೇ DCM ಹುದ್ದೆಗೆ ರಾಜೀನಾಮೆ ತಗೋಬೇಕು ಅಂತೇಳಿ ನಾವು ರಾಜ್ಯಪಾಲರಲ್ಲೂ ಮನವಿ ಮಾಡ್ತೀವಿ. ಹಾಗೂ KPCC ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಕ್ಷಮೆ ಕೇಳಲಿಲ್ಲ ಅಂತಂದರೆ ಕಪ್ಪು ಮಸಿ ಬಳಿಯಂಥದ್ದಾಗುತ್ತೆ, ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕಾಗ್ತದೆ. ಮಂಡ್ಯ ಜಿಲ್ಲೆ ಜನತೆ ಮುಂದೆ ಬಂದು ನೀವು ಆಡಿರೋ ಪದನ ತಪ್ಪಾಯಿತು ನಂದು ಅಂತೇಳಿ ಕೇಳೋವರೆಗೂ ನಾವು ಬಿಡಲ್ಲ. ಇನ್ನೂ ಒಂದು ವಾರ ನಿಮಗೆ ಗಡುವು ಕೊಡ್ತೀವಿ, ಅಷ್ಟರೊಳಗೆ ನೀವೇ ಬಂದು ಕ್ಷಮೆಯಾಚನೆ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಮಂಡ್ಯ ಜಿಲ್ಲೆ ಪೂರ್ತಿ ಬಂದ್ ಮಾಡಿ ನೀವು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ಇದು ಸರಿಯಲ್ಲ DK Shivakumar ಅವರೇ. ನಿಮ್ಮ ಅಧಿಕಾರದ್ದು ದುಡ್ಡಿನ ಮದ ಇದ್ದರೆ ನಿಮ್ಮ ಹತ್ರ. ಮಂಡ್ಯ ಜನತೆನ ಬಂದು ಪೆನ್ನು ಪೇಪರ್ ಕೊಡಿ ಅಂದ್ಬಿಟ್ಟು ಭಿಕ್ಷೆ ಕೇಳಿದ್ದು ಯಾರು ಸ್ವಾಮಿ? ನಾವು ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದ, ನೀವು ನಮ್ಮ ಮನೆ ಬಾಗ್ಲಿಗೆ ಬಂದಿದ್ದ? ಎಚ್ಚರಿಕೆಯಿಂದ ಮಾತಾಡಬೇಕು. ಮಂಡ್ಯ ಜನತೆ ಅಲ್ಲ, ಕರ್ನಾಟಕ ಜನತೆಗೆ ಪ್ರತಿಯೊಬ್ಬರಿಗೂ ಗೌರವ ಕೊಡುವಂಥ ಕೆಲಸ ತಾವು ಮಾಡಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಕೇಳ್ಕೊಳ್ಳೋದು ಒಂದೇ, ಆದಷ್ಟು ಬೇಗ ನಿಮ್ಮ ಶಿವಕುಮಾರ್ ಅವ್ರಿಗೆ, ನಿಮ್ಮ ಮಂತ್ರಿಮಂಡಲ ಏನು ನಿಮ್ಮ DCM ಇದ್ದಾರೆ ಅವ್ರಿಗೆ ತಿಳಿ ಹೇಳಿ, ಬುದ್ಧಿ ಹೇಳಿ ಅವ್ರನ್ನ ಆದಷ್ಟು ಕ್ಷಮೆ ಕೇಳೋಂಥ ಕೆಲಸ ಮಾಡಬೇಕು.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಬಿ ರಮೇಶ್ ಹಾಜರಿದ್ದರು.